ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಸಿ.ಕೆ.ಬೋಪಣ್ಣವರು. ಜನಪ್ರಿಯ ನಾಯಕರಾಗಿ ರಾಜಕೀಯ ಸೇವೆಗಳನ್ನು ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿವರೆಗೆ, ವಿಶೇಷವಾಗಿ ಸೋಷಿಯಲ್ ಜಸ್ಟಿಸ್ ಚೇರ್ಮನ್ ಆಗಿ ಇಡೀ ಕ್ಷೇತ್ರ ಕೊಡಗು ಜಿಲ್ಲೆಯಲ್ಲಿ ಸುತ್ತಾಡಿ ಹಲವು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಇವರು ಇತ್ತೀಚೆಗೆ ಪ್ರತಿಷ್ಠಿತ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಮೊದಲ ಕಾರ್ಯಕ್ರಮವನ್ನು ಗೋಣಿಕೊಪ್ಪಲಿನಲ್ಲಿ ಈಗಾಗಲೇ ಆಯೋಜಿಸಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೆದಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿಯ ತನಕ ಅತ್ಯಂತ ಯಶಸ್ವಿಯಾಗಿ ಮಾಡಿರ್ತಕ್ಕಂಥ ಕೀರ್ತಿ ಇವರಿಗೆ ಸಲ್ಲಿಸ್ತದೆ. ಈ ಒಂದು ವಿಶೇಷ ಕಾರ್ಯಕ್ರಮ ಕೊಡಗು ಧ್ವನಿಯೊಂದಿಗೆ ಸಿ.ಕೆ.ಬೋಪಣ್ಣ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ.
ನಮಸ್ಕಾರ.
ಸರ್, ಸುದೀರ್ಘ ರಾಜಕಾರಣದಲ್ಲಿ ತಮ್ಮ ಸೇವೆಯನ್ನು ತೊಡಗಿಸ್ಕೊಳ್ಳೋದ್ರ ಮೂಲಕ ಜನಸೇವೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ತಾವು ಕೊಟ್ಟಿದ್ದೀರಿ, ಜನರಿಗೂ ಕೊಟ್ಟಿದ್ದೀರಿ, ಅತ್ಯಂತ ಆತ್ಮೀಯರಾಗಿದ್ದೀರಿ, ಜನಸ್ನೇಹಿಯಾಗಿದ್ದೀರಿ, ಹಲವು ಸಂಘ ಸಂಸ್ಥೆಗಳಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಸರ್, ಈ ಈ ಒಂದು ಬೆಳವಣಿಗೆಯಲ್ಲಿ ರಾಜಕಾರಣದಿಂದ ಒಂದು ದೊಡ್ಡ ಹೆಜ್ಜೆನ ಇಟ್ಟು ಈಗ ಏನು ಪರಿವಾರದ ಜೊತೆಗೆ ಗುರುಸ್ಕೊಂಡಿದ್ದೀರಿ ಸರ್, ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳ್ಬೋದಾ?
ನಾನು ಇಪ್ಪತ್ತು ವರ್ಷ ಹಿಂದೆ ಗ್ರಾಮ ಪಂಚಾಯತ್ಗೆ ಬರೋದಕ್ಕಿಂತ ಮೊದಲು ನಾನು ಸಂಘದಲ್ಲಿ ಭಜ ಫಸ್ಟ್ ಗೋಣಿಕೊಪ್ಪದಲ್ಲಿ ವಿರಾಟ್ ಹಿಂದೂ ಸಮಾಜೋತ್ಸವದ ಅಧ್ಯಕ್ಷನ ಸಂಚಾಲಕನಾಗಿ ನನ್ನನ್ನು ಗುರುತಿಸ್ಕೊಂಡು ನಾನು ಮೊದಲು ನಾನು ಸಂಘಟನೆಯಿಂದ ಬಂದವನು. ಅದಾಗಿ ಒಂದು ಎರಡು ವರ್ಷ ಒಂದು ವರ್ಷದಲ್ಲಿ ನನಗೆ ಬಜರಂಗ ದಳ ಜಿಲ್ಲಾ ಸಂಚಾಲಕನಾಗಿ ಕೆಲಸ ಮಾಡಿದ್ದೀನಿ. ಆ ಕೆಲಸ ಮಾಡೋತ್ತಿಗೆ ಆವಾಗ ನನಗೆ ಒಂದು ಗ್ರಾಮ ಪಂಚಾಯತಲ್ಲಿ ಗೋಣಿಕೊಪ್ಪ ಅಂತ ಹೇಳಿದ್ರೆ ಒಂದು ಕಾಂಗ್ರೆಸ್ಸಿನ ಒಂದು ಅಡ್ಡೆಯಾಗಿತ್ತು. ಆವಾಗ ನನ್ನನ್ನು ಗೋಣಿಕೊಪ್ಪದಿಂದ ಒಂದು ಬಿ ಜೆ ಪಿಯಿಂದ ಸದಸ್ಯ ಅಂತೇಳಿ ನಾನೊಂದು ನನಗೆ ಬಿ ಫಾರ್ಮ್ ಕೊಟ್ಟು ನಿಲ್ಲಿಸಿದ್ರು. ಆ ಆ ನಮ್ಮ ಗೋಣಿಕೊಪ್ಪದ ಆ ಗೋಣಿಕೊಪ್ಪದ ಗ್ರಾಮ ಪಂಚಾಯತಿಯಲ್ಲಿ ಆವಾಗ ನಾನು ಒಬ್ಬನೇ ಒಬ್ಬ ಗೆದ್ದಿದ್ದು ಬಿ ಜೆ ಪಿಯಿಂದ. ಹಂಗಾಗಿ ನನ್ನ ಬಿ ಜೆ ಪಿಗೆ ತಗೊಂಬಂದರು. ಬಿ ಜೆ ಪಿಯಲ್ಲಿ ಹಂಗೆ ಎರಡು ಟರ್ಮ್ ಗೆದ್ದಿದ್ದೆ. ಅಲ್ಲಿಂದ ಪುನಃ ನಾನು ಜಿಲ್ಲಾ ಪಂಚಾಯತ್ ಬಂದೆ. ಜಿಲ್ಲಾ ಪಂಚಾಯತಿಯಲ್ಲೂ ಗೆದ್ದು ಸೋಷಿಯಲ್ ಜಸ್ಟಿಸಲ್ಲಿ ಕೆಲಸ ಮಾಡಿ ಅಲ್ಲಿಂದ ಪುನಃ ನನಗೆ ಹಳೆ ಸಂಘಟನೆಗೆ ಮಾತೃಮಂಡಳಿಗೆ ಹೋಗಬೇಕು ಅಂತೇಳಿ ಒಂದು ಮುಂಚಿಂದನೇ ಒಂದು ಬಯಕೆ ಇತ್ತು. ಅದೇ ರೀತಿ ನನಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟರು ನಮ್ಮ ಜಿಲ್ಲಾ ಸಮಿತಿಯಿಂದ ಮತ್ತು ಪ್ರಾಂತದಿಂದ ನನ್ನನ್ನು ಕರೆದು ಒಂದು ಜಿಲ್ಲಾ ಪಂ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷನಾಗಬೇಕು ಅಂತ ಕೇಳಿಕೊಂಡ್ರು. ಅದನ್ನು ನಾನು ಸ್ವೀಕರಿಸಿ ನಾನು ಇವಾಗ ಅಧ್ಯಕ್ಷನಾಗಿದ್ದೀನಿ. ಕೊಡಗು ಜಿಲ್ಲೆಯಲ್ಲಿ ಒಂದು ಭದ್ರವಾದ ಹಿಂದೂ ಸಂಘಟನೆಯನ್ನು ಕಟ್ಟಬೇಕು ಅಂತೇಳಿ ನಂದು ಒಂದು ಬರ ಬಯಕೆ ಇದೆ. ಅದನ್ನು ಮೂರು ವರ್ಷ ನನಗೆ ಜವಾಬ್ದಾರಿ ಇದೆ. ಮೂರು ವರ್ಷದಲ್ಲಿ ಒಂದು ಹಿಂದೂ ಸಂಘಟನೆ ಗಟ್ಟಿಯಾಗಿರಬೇಕು ಅಂತ ಹೇಳುವಂಥ ಒಂದು ಕಲ್ಪನೆಯಿಂದ ನಾನು ಈ ಸಂಘಟನೆಗೆ ಪುನಃ ವಾಪಸ್ಸಾಗಿ ಬಂದಿದ್ದೇನೆ.
ಸರ್, ಈಗಾಗಲೇ ಹಿಂದೂ ಸಂಘಟನೆಯಲ್ಲಿ ತಾವು ಆರಂಭದಿಂದಲೇ ತೊಡಗಿಸ್ಕೊಂಡ್ರಿ. ಜಿಲ್ಲಾ ಮಟ್ಟದಿಂದ ಹಿಡಿದು ರಾಷ್ಟ್ರೀಯ ಮಟ್ಟದವರೆಗೆ ಹಲವು ನಾಯಕರು ನಿಮ್ಮ ಸಂಪರ್ಕದಲ್ಲಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಮಾಡಿದ್ದೀರಿ. ತಾವು ಕೊಟ್ಟ ಏನು ಟಾಸ್ಕನ್ನು ಚುನಾವಣೆ ಸಂದರ್ಭದಲ್ಲಿ ಅದನ್ನು ಕೂಡ ಪೂರೈಸಿದ್ದೀರಿ. ಸರ್, ಈಗ ನಿಮಗೆ ಮತ್ತೊಂದು ಏನು ಅಧ್ಯಕ್ಷಗಿರಿ ಸಿಕ್ಕಿದ ನಂತರ ದೊಡ್ಡ ಟಾಸ್ಕ್ ಈಗ ನಿಮ್ಮ ಮುಂದೆ ಇದೆ. ಏನು ಪಂಜಿನ ಮೆರವಣಿಗೆ ಏನು ಹದಿನಾಲ್ಕನೇ ತಾರೀಕಿಗೆ ಹಮ್ಮಿಕೊಂಡಿದ್ದೀರಿ ಸರ್, ಇದರ ಕಾರ್ಯಕ್ರಮಗಳ ವಿವರಣೆ ಸ್ವಲ್ಪ ಕೊಡ್ಬೋದಾ ಅಂತ?
ವಿಶ್ವ ಹಿಂದೂ ಪರಿಷತ್ತಿಗೆ ಈ ವರ್ಷ ಅರವತ್ತನೇ ವರ್ಷ ತುಂಬ್ತಾ ಇರೋದ್ರಿಂದ ಈ ವರ್ಷ ಇಡೀ ಕಾರ್ಯಕ್ರಮಗಳಿದೆ. ಅದರಲ್ಲಿ ಇವಾಗ ಶುರುವಾಗಿ ನಮಗೆ ಇವಾಗ ಪ ಅದು ಅಖಂಡ ಭಾರತ ಸಂಕಲ್ಪ ದಿವಸ ಅಂತ ಅದು ವರ್ಷಂಪ್ರತಿ ಮಾಡ್ಕೊಂಡು ಬರುವಂಥದ್ದು ಒಂದು ಕಾರ್ಯಕ್ರಮ. ಕಾರ್ಯಕ್ರಮ ಅಲ್ಲ, ನಮ್ಮ ದೇಶದ ದೇಶವನ್ನು ಮೂರು ತುಂಡಾಗಿ ಮಾಡಿದ ನಲವತ್ತೇಳರಲ್ಲಿ ತುಂಡಾಗಿ ಹೋದಂಥ ದೇಶವನ್ನು ಪುನಃ ಒಗ್ಗೂಡಿಸ್ಬೇಕು ಅಂತೇಳಿ ಮಾಡುವಂಥ ಒಂದು ಕಾರ್ಯಕ್ರಮ ಅಖಂಡ ಭಾರತ ಸಂಕಲ್ಪ ದಿವಸ ಅಂತ. ಅದನ್ನು ನಾವು ಗೋಣಿಕೊಪ್ಪದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಮಾಡ್ತಾ ಇದ್ದೀವಿ. ಅದು ಅದಲ್ಲದೆ ಇನ್ನೂ ಸುಮಾರು ಕಾರ್ಯಕ್ರಮಗಳಿದೆ. ಕೃಷ್ಣ ಜ ಜನ್ಮಾಷ್ಟಮಿ ಮಾಡಬೇಕಾಗಿದೆ, ಒಂದು ಬೃಹತ್ ಸಮಾವೇಶ ಸಮಾವೇಶ ಮಾಡಬೇಕಾಗಿದೆ. ಪ್ರತಿ ಪ್ರಖಂಡ, ನಮಗೆ ಪ್ರಖಂಡ ಅಂತ ಹೇಳಿದ್ರೆ ಐದು ಪ್ರಖಂಡ ಬರುತ್ತೆ. ಸೋಮವಾರಪೇಟೆ, ಕುಶಾಲನಗರ, ಮಡಿಕೇರಿ ಗ್ರಾಮ, ಮಡಿಕೇರಿ ಮತ್ತು ವಿರಾಜಪೇಟೆ, ಪೊನ್ನಂಪೇಟೆ, ಹಿಂಗೆ ಐದು ಪ್ರಖಂಡಗಳಿದೆ. ಐದು ಪ್ರಖಂಡಗಳಲ್ಲೂ ಕಾರ್ಯಕ್ರಮ ನಡೆಯುತ್ತೆ. ನಾಳೆ ನಡೆಯುವಂಥ ನಮ್ಮ ಅಖಂಡ ಭಾರತ ಸಂಕಲ್ಪ ದಿವಸಕ್ಕೆ ನಾಳೆ ನಾವು ಒಂದು ಪಂಜಿನ ಮೆರವಣಿಗೆ ಇಟ್ಕೊಂಡಿದ್ದೀವಿ. ಅದು ಆರ್ ಎಮ್ ಸಿಯಿಂದ ಸ್ಟಾರ್ಟ್ ಆಗಿ ನಾಳೆ ಆರು ಗಂಟೆಗೆ ಆರ್ ಎಮ್ ಸಿಯಿಂದ ಸ್ಟಾರ್ಟ್, ಆರೂವರೆ ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡಿ ನಮ್ಮ ಗೋಣಿಕೊಪ್ಪದ ಉಮಾಮಹೇಶ್ವರಿ ದೇವಸ್ಥಾನದ ಹಾಲಿನಲ್ಲಿ ನಮ್ಮ ಬೃಹತ್ ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ನಮ್ಮ ಬೌದ್ಧಿಕ್ಕಾಗಿ ನಮ್ಮ ಪ್ರಾಂತ ಸಂಚಾಲಕರಾದ ನಮ್ಮ ಶರಣ್ ಪಂಪ್ವೆಲ್ ಅವರು ಬಂದು ಬೌದ್ಧಿಕ್ ಮಾಡಲಿದ್ದಾರೆ. ಅದು ಒಂದು ಗಂಟೆಯ ಕಾರ್ಯಕ್ರಮವಾಗಿರುತ್ತದೆ. ಹಾಗೆ ನಮ್ಮ ಕರ್ನಲ್ ಸುಬ್ಬಯ್ಯನವರು ಇರ್ತಾರೆ. ಈ ಕಾರ್ಯಕ್ರಮ ಇದು ಮೊದಲನೇ ಕಾರ್ಯಕ್ರಮ ನನಗೆ ಆಗಿದ್ದು, ನಾನು ಈ ಅಧ್ಯಕ್ಷನಾದ ಮೇಲೆ ಇದೇ ಮೊದಲನೇ ಕಾರ್ಯಕ್ರಮ. ಇದಕ್ಕಿಂತ ಮೊದಲು ಸುಮಾರು ಕಾರ್ಯಕ್ರಮ ಮಾಡಿದ್ವಿ. ವಿರಾಟ್ ಹಿಂದೂ ಸಮಾಜೋತ್ಸವ ಮಾಡಿದ್ವಿ, ತೊಕಾಡ್ ಬಾಯ್ ಜ ಪ್ರವೀಣ್ ಬಾಯ್ ತೊಕಾಡಿಯಾ ಜಿನ ಕರೆದಿದ್ದೀವಿ, ಹಾಗೆ ಮುತಾಲಿಕ್ ಜಿ, ಹಾಗೆ ಎಲ್ಲ ನಮ್ಮ ಯಾರು ನಮ್ಮ ಹಿಂದೂಗಳ ಮೇಯ್ನ್ ಟಾಪ್ ಲೀಡರ್ಸ್ ಇದ್ದಾರೆ, ಎಲ್ಲರನ್ನು ಎಲ್ಲರನ್ನು ಸಂಪರ್ಕದಲ್ಲಿ ಇದ್ದೀನಿ. ಎಲ್ಲರೂ ಪರಿಚಯ ಇರುವಂಥವರಾಗಿದ್ದಾರೆ. ನಮಗೆ ಯಾವ ಕಾರ್ಯಕ್ರಮ ಮಾಡಬೇಕಂದ್ರೂ ನಮಗೆ ಸಹಕಾರ ಜನರದ್ದು ಬೇಕು, ಜನರದ್ದು ಸಹಕಾರನೂ ಇದೆ. ಇದರಲ್ಲಿ ಹಿಂದುತ್ವದ ಮೇಲೆ ಎಲ್ಲ ನಮ್ಮ ಭರವಸೆಗಳನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಜನರ ಸಹಕಾರ ಇರಲಿ ಅಂತೇಳಿ ಕೇಳ್ತಾ ನನ್ನ ಮಾತು ಮುಗಿಸ್ತಾ.
ಸರ್, ತವರು ಕ್ಷೇತ್ರದಲ್ಲಿ ತಾವು ಏನು ವಿ ಎಚ್ ಪಿಯ ಜಿಲ್ಲಾಧ್ಯಕ್ಷ ಆದ ನಂತರ ಪ್ರಥಮ ಬಾರಿಗೆ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ ಸರ್. ಸಂಘಟನೆಗಳು ಈ ಈ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯೋನ್ಮುಖವಾದವು? ಎಲ್ಲ ಜಿಲ್ಲೆಯಾದ್ಯಂತ ತಾವು ಪ್ರಸ ಪ್ರವಾಸ ಮಾಡಿದರೆ ಇದ್ರ ಬಗ್ಗೆ ಹೇಳಿ.
ಈಗ ಜಿಲ್ಲಾ ಜಿಲ್ಲಾ ಬ ಜಿಲ್ಲಾ ಬೈಟೆಕ್ ಕಳೆದ ವಾರದಲ್ಲೇ ಆಗಿದೆ. ನಮಗೆ ಏನಂದ್ರೆ ಏನು ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ರೆ, ನಮಗೆ ಐದು ಐದು ಪ್ರಖಂಡಗಳಲ್ಲಿ ನಮಗೆ ಸಮಿತಿಗಳಿಲ್ಲ. ಆ ಎಲ್ಲ ಸಮಿತಿಗಳು ನಿಷ್ಕ್ರಿಯವಾಗಿದೆ. ಒಂದು ಎರಡು ಮೂರು ಸಮಿತಿಗಳು ಮಾತ್ರ ಇದೆ. ಅದು ಪೊನ್ನಂಪೇಟೆ ತಾಲೂಕು ಮಾತ್ರ ಆ್ಯಕ್ಟಿವ್ ಆಗಿದೆ, ಜಿಲ್ಲಾ ಸಮಿತಿ ಆ್ಯಕ್ಟಿವ್ ಆಗಿದೆ. ಇವಾಗ ಕೊಡ್ಲಿಪೇಟೆಯಿಂದ ಹಿಡಿದು ನಮ್ಮ ಕುಟ್ಟವರೆಗೂ ಈಗ ಸಮಿತಿ ಮಾಡಬೇಕಾಗಿದೆ. ನಾವು ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಪ್ರವಾಸ ಮಾಡಬೇಕು, ಮಾಡಿ ಇಡೀ ಕೊಡಗು ಜಿಲ್ಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಒಂದು ಸಮಿತಿ ಮಾಡಿ ಒಂದು ಘಟಕ ಪ್ರತಿಯೊಂದು ಜಾಗದಲ್ಲಿ ಘಟಕ ಮಾಡಬೇಕು ಅಂತ ತೀರ್ಮಾನ ತಗೊಂಡು.
ಸರ್, ಈಗ ಪಂಜಿನ ಮೆರವಣಿಗೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ, ಸಾವಿರಾರು ಜನ ಸೇರೋ ನಿರೀಕ್ಷೆಯೂ ಕೂಡ ಇದೆ. ತಾವು ಜನನಾಯಕರಾಗಿರೋದ್ರಿಂದ ಸಾಕಷ್ಟು ಜನ ಬರೋ ಸಾಧ್ಯತೆ ಕೂಡ ಇದೆ ಸರ್. ಈ ಮೂಲಕ ಕೊಡಗು ಧ್ವನಿ ಮೂಲಕ ಯಾವ ರೀತಿ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ನಮಗೆ ಹಿಂದೂ ಪರಿವಾರದ್ದು ಎಲ್ಲ ಸಹಕಾರ ಬೇಕು. ನಮ್ಮ ಇದು ಕೊನೆಯ ಈ ವರ್ಷದ ಈ ವರ್ಷದಲ್ಲ, ಈ ಈ ಕಾರ್ಯಕ್ರಮ ನಮಗೆ ಈ ಪಂಜಿನ ಮೆರವಣಿಗೆ ಮತ್ತು ಅಖಂಡ ಭಾರತ ಸಂಕಲ್ಪ ದಿವಸ ಅಂತೇಳಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ಎಲ್ಲವರು ಮಾಡಿದ್ದಾರೆ. ಈಗ ಜಾಗರಣ ವೇದಿಕೆಯವರು ಮಾಡಿದ್ದಾರೆ. ಹಂಗೆ ನಾವು ವಿಶ್ವ ಹಿಂದೂ ಪರಿಷತ್ ಮಾಡಿದ್ ನಮ್ಮದು ಕೊನೆಯ ಕೊನೆಯ ಪ್ರೋಗ್ರಾಮ್ ಆಗಿರೋದ್ರಿಂದ ಎಲ್ಲ ಹಿಂದೂ ಬಾಂಧವರು ಬಂದು ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ಸಿ ಕೆ ಬೋಪಣ್ಣವರು ಹಲವು ಸಂಘ ಸಂಸ್ಥೆಯಲ್ಲಿ ದುಡಿಯೋದ್ರ ಮೂಲಕ ಸಂಘ ಪರಿವಾರದಲ್ಲಿ ಸಕ್ರಿಯವಾಗಿ ಕಳೆದ ಮೂವತ್ತು ವರ್ಷಗಳ ಹಿಂದೆಯೇ ತೊಡಗಿಸಿಕೊಂಡಿದ್ದರು. ಈಗ ಜಿಲ್ಲೆಯ ದೊಡ್ಡ ಜವಾಬ್ದಾರಿ ವಿ ಎಚ್ ಪಿಯನ್ನು ವಹಿಸಿಕೊಂಡಿದ್ದಾರೆ. ಈ ಸಮಯ ಇಲ್ಲದ ಸಂದರ್ಭದಲ್ಲೂ ಕೂಡ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಮ್ಮಿಕೊಂಡಿದ್ದಾರೆ, ವಿಚಾರಗಳನ್ನು ಮಂಡಿಸಿದ್ದಾರೆ, ಕಾರ್ಯಕ್ರಮಗಳ ವಿವರಣೆಗಳು ಕೊಟ್ಟಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು ನೀಡ್ತೀನಿ.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.